ಇಂಡಸ್ ಟವರ್ಸ್ ಸಂಸ್ಥೆಯು ತಾಂತ್ರಿಕ ಸಿಬ್ಬಂದಿಯನ್ನು ವಜಾ ಮಾಡಿರುವುದನ್ನು ಖಂಡಿಸಿ ಇಲ್ಲಿನ ಜಿಲ್ಲಾಧಿಕಾರಿ ಕಚೇರಿ ಎದುರು ನೌಕರರು ಆರಂಭಿಸಿದ ಧರಣಿಯು ಗುರುವಾರವೂ ಮುಂದುವರೆದಿದೆ.
ಇಂಡಸ್ ಟವರ್ಸ್ ಸಂಸ್ಥೆಯು ತಾಂತ್ರಿಕ ಸಿಬ್ಬಂದಿಯು ಭಾರತೀಯ ಪ್ರೈವೇಟ್ ಟೆಲಿಕಾಂ ಮಜ್ದೂರ್ ಸಂಘದ ಸದಸ್ಯರಾಗಿದ್ದಾರೆ. ಇದನ್ನು ವಿರೋಧಿಸಿದ ಇಂಡಸ್ ಟವರ್ಸ್ ಸಂಸ್ಥೆ ರಾಜ್ಯದಾದ್ಯಂತ ನೂರಾರು ನೌಕರರನ್ನ ಉದ್ಯೋಗದಿಂದ ವಜಾ ಮಾಡಿದೆ. ರಾಜ್ಯದಲ್ಲಿ ಒಟ್ಟು 280 ಮತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ 15 ತಾಂತ್ರಿಕರು ಹಾಗೂ ಸಹಾಯಕ ಸಿಬ್ಬಂದಿ ಕೆಲಸ ಕಳೆದುಕೊಂಡಿದ್ದು, ನ್ಯಾಯಯುತವಾದ ಹಕ್ಕುಗಳಿಗಾಗಿ ಹೋರಾಟ ಆರಂಭಿಸಿದ್ದಾರೆ. ಧರಣಿಯಲ್ಲಿ ನಮ್ಮನ್ನು ಯೂನಿಯನ್ ಸದಸ್ಯರಾಗಿರುವ ಕಾರಣದಿಂದ ವಜಾ ಮಾಡುವುದು ಅಸಂವಿಧಾನಿಕ ಎಂದು ನೌಕರರು ಆರೋಪಿಸಿದರು. ವಾರದ ರಜೆ, ಹಬ್ಬಗಳ ದಿನ, ರಾಷ್ಟ್ರೀಯ ಹಬ್ಬದ ದಿನ ರಜೆ, ದಿನಕ್ಕೆ 8 ಗಂಟೆ ಕೆಲಸ ಮಿತಿ, ಹೆಚ್ಚುವರಿ ಕೆಲಸಕ್ಕೆ ಹೆಚ್ಚುವರಿ ವೇತನ, ಸಮಾನ ಕೆಲಸಕ್ಕೆ ಸಮಾನ ವೇತನ, ವೈದ್ಯಕೀಯ ವೆಚ್ಚ, ಅಪಘಾತ ವಿಮೆ ಮತ್ತು ಕರ್ತವ್ಯದ ವೇಳೆ ನಿಧನರಾದರೆ 25 ಲಕ್ಷ ಪರಿಹಾರ ನೀಡಬೇಕು, ಫೀಲ್ಡ್ ಸಿಬ್ಬಂದಿಗೆ ಸುರಕ್ಷತಾ ಉಪಕರಣ ನೀಡಬೇಕು ಎಂದು ಆಗ್ರಹಿಸಿದರು. ಬೇಡಿಕೆಗಳ ಮನವಿಯನ್ನು ಬುಧವಾರ ಹೆಚ್ಚುವರಿ ಜಿಲ್ಲಾಧಿಕಾರಿಯ ಮೂಲಕ ಇಂಡಸ್ ಟವರ್ಸ್ ಸಂಸ್ಥೆಗೆ ಸಲ್ಲಿಸಿದ್ದು, ಬೇಡಿಕೆಗಳು ಈಡೇರದಿದ್ದಲ್ಲಿ ಧರಣಿಯನ್ನ ನವೆಂಬರ್ 19ರವರೆಗೆ ಮುಂದುವರಿಸಲಾಗುವುದು ಎಂದು ಎಚ್ಚರಿಸಿದರು.
ಬೇಕೇ ಬೇಕು.
ನ್ಯಾಯ ಬೇಕು.
ಧಿಕ್ಕಾರ ಇಂಡಸ್ ಟವರ್ಗೆ.
ಧಿಕ್ಕಾರ.
ಇಂಡಸ್ ಟವರ್ಗೆ.
ಧಿಕ್ಕಾರ.
ಕಾರ್ಮಿಕರ ಸಂಘಟನೆ ವಿರೋಧಿ ಕಂಪನಿಗಳಿಗೆ, ಸಂಘಟನೆ ವಿರೋಧಿ ಕಂಪನಿ.
ಇಂಡಸ್ ಟವರ್ಗೆ, ಇಂಡಸ್ ಟವರ್ಗೆ.
ಧಿಕ್ಕಾರ. ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಹೋರಾಟ. ಎಲ್ಲಿವರೆಗೆ ಹೋರಾಟ? ಇಂಡಸ್ ಟವರ್ಗೆ.
ನಾವು ಇಂಡಸ್ ಟವರ್ ಕಂಪ್ನಿಯಲ್ಲಿ ಕೆಲಸ ಮಾಡುವಂಥ ನೌಕರರು. ನಾವು ನ್ಯಾಯವಾದ ಬೇಡಿಕೆಗಳನ್ನು ಇಟ್ಟಿದ್ದೇವೆ. ಅದನ್ನು ಪರಿಶೀಲಿಸಿ ಕಂಪ್ನಿಯವರು ನಮ್ಮನ್ನು ಇಂದು ವಜಾ ಮಾಡಿದ್ದಾರೆ. ನಾವು ಕಂಪ್ನಿಯವರಿಗೆ ನಾವು 8 ತಾಸು ಕೆಲಸ ಕೊಡಿ ಮತ್ತು ವಾರದ ರಜೆ, ಕಾನೂನುಬದ್ಧವಾಗಿ ಎಲ್ಲ ಗೌರ್ಮೆಂಟ್ ಹಾಲಿಡೇಗಳ ಬಗ್ಗೆ ರಜೆಯನ್ನು ಘೋಷಣೆ ಮಾಡಿದ್ದೀವಿ. ಅದಕ್ಕೆ ಯಾರಿಗೂ ಯಾವುದಕ್ಕೂ ಲಾಭದಾಯಕಕ್ಕೆ ನಮಗೆ ಯಾವುದೇ ರೀತಿಯ ಪ್ರತಿಫಲ ಸಿಗಲಿಲ್ಲ. ಅದಕ್ಕೋಸ್ಕರ ನಾವು ಒಂದು ಭಾರತೀಯ ಮಜ್ದೂರ್ ಸಂಘ ಅಂತ ಸಂಘಟನೆಯ ಮೊರೆ ಹೋಗಿದ್ವಿ. ಅದನ್ನು ತಿಳಿದ ಕಂಪನಿಗಳು ನಮ್ಮನ್ನು ಇಂದು ಕೆಲಸದಿಂದ ವಜಾ ಮಾಡಲಾಗಿದೆ. ಹೊಸ ನಾವು ಬಂಡೋಡ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದು, ಅದನ್ನು ಈಗ ಹೊಸ ಕಂಪ್ನಿಗೆ ಹಸ್ತಾಂತರ ಮಾಡಿ ನಮ್ಮನ್ನೆಲ್ಲ ಇವತ್ತು ಬೀದಿ ಬೀದಿಗೆ ಬರೋ ಥರ ಮಾಡಿದ್ದಾರೆ. ನಾವು ನಮ್ಮ ಬೇಡಿಕೆ ಏನೆಂದರೆ, ನ್ಯಾಯಯುತವಾದ ಕೆಲಸಕ್ಕೆ ನ್ಯಾಯಯುತ ವೇತನ ಮತ್ತು ಕಾರ್ಮಿಕರಿಗೆ ಸಿಗಬೇಕಂತ ಪ್ರತಿಯೊಂದು ಸವಲತ್ತುಗಳು, ಹಕ್ಕುಗಳು ನಮಗೆ ಸಿಗಬೇಕಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ಕಾರ್ಮಿಕ ಮುಖಂಡ ಮೊಹಮ್ಮದ್ ಜಾಫರ್ ದೊಡ್ಡವಾಡ, ಗಣೇಶ್ ನಾಯ್ಕ್, ಸಂತೋಷ್ ನಾಯ್ಕ್, ಸಂದೀಪ್ ನಾಯ್ಕ್, ಪ್ರಶಾಂತ್ ಲೋಹಿತ್ ಹಾಗೂ ಇತರರು ಇದ್ದರು. Canara plus news, Karwar.